ಹಲೋ, ನಮಸ್ತೆ. ಇವತ್ತು ನಮ್ಮ ಸೌಜನ್ಯ ನ್ಯಾಯ ನ್ಯಾಯ ಕೊಡಿಸಲು ಹೋರಾಟ ಮಾಡ್ತಿರುವಂಥ ನಮ್ಮೆಲ್ಲ ನಾಯಕರಾಗಿರುವಂಥ ತಿಮರೋಡಿ ಅಣ್ಣನ ಮೇಲೆ ವಿರೋಧಿಗಳು, ಬಿ ಗ್ರೂಪ್ಗಳು, ಅತ್ಯಾಚಾರಿಗಳು ಹಲವು ಪ್ರಕರಣ ದಾಖಲು ಮಾಡಿ ಈ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಹೈಕೋರ್ಟಿಗೆ ಕರೆಸಿ ಇಲ್ಲೇನಾದರೂ ಮಾಡಿ ಅವ್ರನ್ನ ಅವರ ತಲೆ ಮೇಲೆ ಏನೋ ಒಂದು ಪ್ರಕರಣ ಕಟ್ಟಿಡೋಣ ನೋಡಿದ್ರು. ಅದಕ್ಕೆ ಇವತ್ತು ನ್ಯಾಯಬದ್ಧವಾಗಿ ನಮಗೆ ಏನು ನ್ಯಾಯ ಸಿಗಿದೆ ಅದು ಇವತ್ತು ಸಿಗಿದೆ. ಅದರ ಉಳಿದ ವಿಷಯವನ್ನು ನಮ್ಮ ಪೊಲೀಸ್ ಅಧಿಕಾರಿ ಆಗಿರುವಂಥ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಅನ್ನೋರು ಉಳಿದ ವಿವರವನ್ನು ನೀಡ್ತಾ ಇದ್ದಾರೆ.
ನೋಡಿ, ಇವತ್ತು ಸೌಜನ್ಯ ಹೋರಾಟವನ್ನು ಹತ್ತಕ್ಕಬೇಕು ಮತ್ತು ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಏನೋ ಒಂದು ಭಾರೀ ಪ್ರಯತ್ನ ಪಟ್ಟಿದ್ರು. ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂಥವ್ರಿಗೆ ಮತ್ತು ಹೋರಾಟದ ವಿರೋಧಿಗಳಿಗೆ ಇವತ್ತು ಬಹಳ ದೊಡ್ಡ ಮುಖಭಂಗ ಮಾನ್ಯ ಹೈಕೋರ್ಟ್ನಲ್ಲಿ ಆಗಿದೆ ಅಂತ ಆ, ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಸಿವಿಲ್ ವ್ಯಾಜ್ಯ, ಸಿವಿಲ್ ವ್ಯಾಜ್ಯ ಮತ್ತು ಇವರು ಅಂದಿದ್ದು, ಆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಂದಿದ್ದು ನಮಗೆ ಅವರು ಅವ್ರ ವಕೀಲರು ಕೂಡ ಅದನ್ನ ಹೇಳಿ ಹೇಳಿದರು, ನಾವು ನ್ಯಾಯ ಸಿಗಲಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ಅಂತ. ಅದು ಪ್ರತಿಯೊಬ್ಬರು ಕೂಡ ಹೇಳೇ ಹೇಳ್ತಾರೆ ಅದನ್ನ. ಆ ಒಂದು ವಿಷಯ ಹೇಳಿದ್ದೇನೆ ಇವತ್ತು ದೊಡ್ಡದಾಗಿ ಬಿಂಬಿಸಕ್ ನೋಡಿದ್ರು. ಆ, ಮಾನ್ಯ ನ್ಯಾಯಾಲಯ ಆ, ಅದಕ್ಕೆ ಏನಂತ ಹೇಳಿದ್ರೆ ಅವರ ಒಂದು ವಾದಕ್ಕೆ ಪುರಸ್ಕಾರವನ್ನ ಕೊಟ್ಟಿಲ್ಲ ಮತ್ತು ಈ ಸಂಬಂಧಪಟ್ಟಂತ ವ್ಯಾಜ್ಯ ಏನಿದೆ ಆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳಿದ್ದಾರೆ. ಆ ನಂತರ ಆ, ವಕೀಲರಾದಂತಹ ಆ, ಶ್ರೀನಿವಾಸ್ ಅವರು ಕೂಡ ನ್ಯಾಯಾಲಯಕ್ಕೆ ಏನಾದರೂ ಅವರು ಏನೋ ಘನತೆಗೆ ಆ, ಧಕ್ಕೆ ಬರುವಂತೆ ಏನಾದರೂ ಮಾಡಿದ್ದಾದಲ್ಲಿ ಈ ಅದನ್ನು ನಾವು ತಿದ್ಕೊಳ್ತೇವೆ ಅಂತಲೂ ಕೂಡ ಅಫಿಡವಿಟ್ ಕೊಟ್ಟಿದ್ದಾರೆ. ಹಿಂಗಾಗಿ ನ್ಯಾಯಾಲಯವನ್ನು ಕೂಡ ಆ, ಮ- ಆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಅವರ ಒಂದು ಒಳ್ಳೆಯ ಸಜೆಷನ್ ಕೂಡ ಕೊಟ್ಟಿದೆ. ಆ, ಹೋರಾಟ ಮಾಡಿದ್ರು ಈ ರೀತಿ ಏನು ಕೂಡ ಅಂದ್ರೆ ಒಂದು ಒಳ್ಳೆ ಮಾತುಗಳನ್ನ ಆ, ಹೇಳಿದೆ. ಆ, ಈ ಇದರಿಂದ ಖಂಡಿತವಾಗಿ ವಿರೋಧಿಗಳಿಗೆ ಒಂದು ದೊಡ್ಡ ರೀತಿ ಮುಖಭಂಗ ಆಗಿದೆ. ಎಷ್ಟಾ ಚಾನೆಲ್ ಅವರು ಬಂದಿದ್ರು, ಎಲ್ಲಾ ಮಾಧ್ಯಮದವರು ಬಂದು ಮಾತಾಡಿ ಆ, ಆ, ಏನೋ ಮಹೇಶ್ ಶೆಟ್ಟರ್ನ ಹಿಡ್ಕೊಂಡು ಹೋಗ್ಬಿಡ್ತಾರೆ, ಆ, ಜೈಲಿಗೆ ಹೋಗ್ಬಿಡ್ತಾರೆ, ಅದು ಇದು ಮಾಧ್ಯಮಕ್ಕೂ ಕೂಡ ಸುಳ್ಳು ಹೇಳಿದ್ದಾರೆ. ಆ ಮಾಧ್ಯಮದವರಿಗೆಲ್ಲ ಸುಳ್ಳು ಹೇಳಿ ಮಹೇಶ್ ಶೆಟ್ಟರು ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ಆ, ಆದ್ರೆ ಇವತ್ತು ಮಾನ್ಯ ಮಾನ್ಯ ಆ, ಹೈಕೋರ್ಟು ಓ, ತುಂಬಾ ಒಂದು ಆಶೀರ್ವಾದ ಮಾಡಿದೇನೆ ಅಂತಾನೆ ನಾವು ಅನ್ಕೋಬಹುದು. ಈ ಹೋರಾಟಕ್ಕೆ ಒಂದು ಆಶೀರ್ವಾದ ಮಾಡಿದೆ, ಮಹೇಶ್ ಶೆಟ್ಟರ್ಗೂ ಕೂಡ ಒಂದು ಆಶೀರ್ವಾದ ಮಾಡಿದೆ ಅಂತಾನೆ ನಾವು ತಿಳ್ಕೊಬೇಕಾಗತ್ತೆ. ಅವರೆಲ್ಲರಿಗೂ ಕೂಡ ಒಂದು ದೊಡ್ಡ ಮುಖಭಂಗ ಆಗಿದೆ. ಆ, ಯಾಕಂತ ಹೇಳಿದ್ರೆ ಸೌಜನ್ಯ ಶಕ್ತಿ ಇರೋದೇ ಹಂಗೆ, ಹೋರಾಟದ ಶಕ್ತಿ ಇರೋದೇ ಹಂಗೆ. ಆ ಹೋರಾಟದ ಶಕ್ತಿ, ಸೌಜನ್ಯಗಳ ಶಕ್ತಿ ಇವತ್ತಿಗೂ ಕೂಡ ಅದು ಪ್ರಸ್ತುತ, ಇವತ್ತಿಗೂ ಕೂಡ ಅದು ಏನೋ ಎಲ್ಲರಿಗೂ ಕೂಡ ಗೋಚರ ಆಗಿದೆ.